ನಮಸ್ಕಾರ ಸ್ನೇಹಿತರೆ, Sneha Loka KK channelಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ 2025ರಲ್ಲಿ ಬರುವ ಶ್ರಾವಣ ಪುತ್ರದ ಏಕಾದಶಿ ಯಾವ ದಿನ ಬಂದಿದೆ, ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಹಾಗೆ ಪಾರಾಯಣದ ಸಮಯ ಏನು, ಪೂಜಾ ವಿಧಾನ ಹೇಗೆ, ಈ ಏಕಾದಶಿಯನ್ನು ಆಚರಿಸುವಾಗ ಯಾವ ನಿಯಮಗಳನ್ನು ಪಾಲಿಸಬೇಕು, ಈ ಎಲ್ಲ ಮಾಹಿತಿಯನ್ನು ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ.
ಸ್ನೇಹಿತರೆ, ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ಪ್ರತಿದಿನದ ವಿಶೇಷತೆಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶ್ರಾವಣ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ಪುತ್ರದ ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನ ಉಪವಾಸ ವ್ರತದೊಂದಿಗೆ ಭಗವಾನ್ ವಿಷ್ಣುವನ್ನು ವಿಧಿ ವಿಧಾನ ಮೂಲಕ ಪೂಜಿಸಲಾಗುತ್ತದೆ. ಈ ಏಕಾದಶಿ ಉಪವಾಸವನ್ನು ಪತಿ ಮತ್ತು ಪತ್ನಿ ಒಟ್ಟಾಗಿ ಆಚರಿಸಬೇಕು. ಇದು ಮಕ್ಕಳಿಗೆ ದೀರ್ಘಾಯಸ್ಸು ನೀಡುತ್ತದೆ. ಈ ಏಕಾದಶಿಯನ್ನು ಎಲ್ಲ ಪಾಪಗಳ ನಾಶಕ ಎಂದು ಪರಿಗಣಿಸಲಾಗಿದೆ. ಈ ಏಕಾದಶಿಯ ಕಥೆಯನ್ನು ಓದುವುದು ಮತ್ತು ಕೇಳುವುದು 1000 ಗೋದಾನಕ್ಕೆ ಸಮನಾದ ಪುಣ್ಯ ಫಲಿತಾಂಶವನ್ನು ನೀಡುತ್ತದೆ ಎಂದು ನಂಬಲಾಗಿದೆ. ಯಾರು ಪುತ್ರದ ಏಕಾದಶಿಯೊಂದು ಉಪವಾಸ ಆಚರಿಸುತ್ತಾರೋ ಅವರು ಒಳ್ಳೆಯ ನಡತೆಯನ್ನು ಅನುಸರಿಸಬೇಕು. ಈ ದಿನ ಕಂಚಿನ ಪಾತ್ರೆಯಲ್ಲಿ ಆಹಾರವನ್ನು ತಿನ್ನಬಾರದು. ಹಾಗೆಯೇ ಈರುಳ್ಳಿ, ಬೇಳೆ, ವೀಳ್ಯದೆಲೆ, ಬೆಳ್ಳುಳ್ಳಿ, ಮಾಂಸ, ಮದ್ಯ ಇತ್ಯಾದಿಗಳಿಂದ ದೂರವಿರಬೇಕು. ಸಂತಾನವಿಲ್ಲದ ದಂಪತಿಗಳು ಈ ಏಕಾದಶಿಯನ್ನು ಆಚರಿಸಿದರೆ ಸಂತಾನ ಭಾಗ್ಯ ಲಭಿಸುತ್ತದೆ ಎಂಬ ನಂಬಿಕೆ ಇದೆ.
ಈ ಏಕಾದಶಿ ವ್ರತವನ್ನು ಆಚರಿಸುವವರು ಮುಂಜಾನೆ ಬೇಗ ಎದ್ದು ತಲೆಗೆ ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ, ಅದರಲ್ಲೂ ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಮೊದಲು ದೇವರ ಮನೆಯಲ್ಲಿ ಕುಳಿತುಕೊಂಡು ಏಕಾದಶಿ ವ್ರತದ ಸಂಕಲ್ಪವನ್ನು ತೆಗೆದುಕೊಳ್ಳಬೇಕು. ಸಂಕಲ್ಪವಾದ ನಂತರ ಒಂದು ಪೀಠದ ಮೇಲೆ ವಿಷ್ಣುವಿನ ವಿಗ್ರಹ ಅಥವಾ ಫೋಟೋವನ್ನು ಸ್ಥಾಪನೆ ಮಾಡಿ ವಿಷ್ಣುವಿಗೆ ಶ್ರೀಗಂಧ, ಅರಿಶಿನ, ಕುಂಕುಮ ಮತ್ತು ಹೂಗಳನ್ನು ಅರ್ಪಿಸಿ ಹೂಗಳಿಂದ ಅಲಂಕಾರ ಮಾಡಬೇಕು. ಅದರಲ್ಲೂ ತುಳಸಿ ಮಾಲೆಯನ್ನು ವಿಷ್ಣುವಿಗೆ ಅರ್ಪಿಸಿ ಪೂಜೆ ಮಾಡಬೇಕು. ತುಳಸಿ ಎಲೆ ಎಂದರೆ ವಿಷ್ಣುವಿಗೆ ತುಂಬಾ ಪ್ರಿಯವಾದದ್ದು. ತುಳಸಿ ಹಾರ ಇಲ್ಲ ಎಂದರೆ ವಿಷ್ಣುವಿನ ಪೂಜೆ ಅಪೂರ್ಣವೆಂಬ ನಂಬಿಕೆ ಇದೆ. ಆದ್ದರಿಂದ ಒಂದು ದಳವಾದರೂ ತುಳಸಿ ಎಲೆಯನ್ನು ಪೂಜೆಯಲ್ಲಿ ನೀವು ಬಳಸಿ ಪೂಜೆ ಮಾಡಬೇಕು. ದೀಪ ಧೂಪಗಳಿಂದ ಪೂಜೆ ಮಾಡಿ ವಿಷ್ಣುವಿನ ಅಷ್ಟೋತ್ತರವನ್ನು ಪಠಿಸಿ ವಿಷ್ಣುವಿನ ಜೊತೆ ತಾಯಿ ಲಕ್ಷ್ಮೀ ದೇವಿಯನ್ನು ಸಹ ಪೂಜಿಸಬೇಕು. ಹಾಗೆ ಈ ದಿನ ತುಳಸಿ ಮಾತೆಯನ್ನು ಕೂಡ ಪೂಜಿಸಬೇಕು. ದಿನವಿಡೀ ಉಪವಾಸದಿಂದ ವಿಷ್ಣುವನ್ನು ಸ್ಮರಿಸಿ ಪಾರಾಯಣದ ಸಮಯದಲ್ಲಿ ಉಪವಾಸವನ್ನು ಮುಗಿಸಿ ನಂತರ ನಿರ್ಗತಿಕರಿಗೆ, ಬಡವರಿಗೆ ನಿಮ್ಮ ಕೈಲಾದ ಮಟ್ಟಿಗೆ ದಾನವನ್ನು ನೀಡುವ ಮೂಲಕ ಉಪವಾಸವನ್ನು ಕೊನೆಗೊಳಿಸಬೇಕು. ಈ ದಿನ ಯಾವುದೇ ಕಾರಣಕ್ಕೂ ತುಳಸಿ ಎಲೆಗಳನ್ನು ಕೀಳಬಾರದು. ತುಳಸಿ ಎಲೆಗಳನ್ನು ಕೀಳುವುದಾದರೆ ಒಂದು ದಿನ ಮುಂಚಿತವಾಗಿ ನೀವು ತುಳಸಿ ಎಲೆಗಳನ್ನು ಕಿತ್ತಿಟ್ಟುಕೊಂಡು ನಂತರ ಪೂಜೆಯಲ್ಲಿ ಅರ್ಪಿಸಬೇಕು. ಯಾವುದೇ ಕಾರಣಕ್ಕೂ ಈ ದಿನದಂದು ತುಳಸಿ ಗಿಡದಲ್ಲಿ ತುಳಸಿ ಎಲೆಗಳನ್ನು ಕೀಳಬೇಡಿ. ಹಾಗೆ ಅಕ್ಕಿಯಿಂದ ಮಾಡಿದ ಪದಾರ್ಥವನ್ನು ಈ ದಿನ ಸೇವಿಸಬಾರದು. ದಶಮಿ, ಏಕಾದಶಿ, ದ್ವಾದಶಿ ಮೂರು ದಿನವೂ ಕೂಡ ಸಾತ್ವಿಕ ಆಹಾರವನ್ನು ಮಾತ್ರ ಸೇವಿಸಬೇಕು. ಏಕಾದಶಿ ವ್ರತವನ್ನು ಆಚರಿಸುವವರು ಈ ದಿನ ಉಗುರು ಕತ್ತರಿಸುವುದು ಮತ್ತು ಕೂದಲನ್ನು ಕತ್ತರಿಸುವುದು ಇಂಥ ಕೆಲಸಗಳನ್ನು ಮಾಡಬಾರದು. ಯಾರನ್ನು ಕೂಡ ನಿಂದಿಸಬಾರದು. ದಿನಪೂರ್ತಿ ವಿಷ್ಣುವಿನ ಸ್ಮರಣೆಯಲ್ಲಿ ಮುಳುಗಿರಬೇಕು. ಸ್ನೇಹಿತರೆ, ಈ ಬಾರಿ ಅಂದರೆ 2025ರಲ್ಲಿ ಈ ಶ್ರಾವಣ ಪುತ್ರದ ಏಕಾದಶಿಯನ್ನು ಆಗಸ್ಟ್ 5ನೇ ತಾರೀಕು ಮಂಗಳವಾರದಂದು ಆಚರಿಸಲಾಗುತ್ತದೆ. ಹಾಗೆ ಏಕಾದಶಿ ತಿಥಿ ಪ್ರಾರಂಭ ಮತ್ತು ಅಂತ್ಯವನ್ನು ನೋಡುವುದಾದರೆ, ಏಕಾದಶಿ ತಿಥಿ ಪ್ರಾರಂಭವಾಗುವುದು ಆಗಸ್ಟ್ 4ನೇ ತಾರೀಕು ಬೆಳಿಗ್ಗೆ 11:41ಕ್ಕೆ ಪ್ರಾರಂಭವಾಗಿ ಏಕಾದಶಿ ತಿಥಿ ಅಂತ್ಯವಾಗುವುದು ಆಗಸ್ಟ್ 5ನೇ ತಾರೀಕು ಮಂಗಳವಾರ ಮಧ್ಯಾಹ್ನ 1:12ಕ್ಕೆ ಅಂತ್ಯವಾಗುತ್ತದೆ. ಸೂರ್ಯೋದಯದ ಪ್ರಕಾರ ಈ ಏಕಾದಶಿ ವ್ರತವನ್ನು ಆಗಸ್ಟ್ 5ನೇ ತಾರೀಕು ಮಂಗಳವಾರದಂದು ಆಚರಿಸಲಾಗುತ್ತದೆ. ಹಾಗೆ ಪಾರಾಯಣದ ಸಮಯ ಆಗಸ್ಟ್ 6ನೇ ತಾರೀಕು ಬೆಳಿಗ್ಗೆ 6:06ದಿಂದ 8:38ವರೆಗೂ ಇರುತ್ತದೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ 2025ರಲ್ಲಿ ಬರುವ ಶ್ರಾವಣ ಪುತ್ರದ ಏಕಾದಶಿ ಯಾವ ದಿನ ಬಂದಿದೆ, ಏಕಾದಶಿ ತಿಥಿ ಯಾವಾಗ ಪ್ರಾರಂಭವಾಗುತ್ತದೆ, ಯಾವಾಗ ಅಂತ್ಯವಾಗುತ್ತದೆ, ಪಾರಾಯಣದ ಸಮಯ ಏನು, ಪೂಜಾ ವಿಧಾನ ಹೇಗೆ, ಈ ಎಲ್ಲ ಮಾಹಿತಿಯನ್ನು ತಿಳಿಸಿದ್ದೇನೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ. ಇದೇ ಥರದ ಮತ್ತಷ್ಟು ಮಾಹಿತಿಗಾಗಿ Sneha Loka KK ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೊನೆ ತನಕ ವಿಡಿಯೋ ನೋಡಿದ ಎಲ್ಲರಿಗೂ ಧನ್ಯವಾದಗಳು.